ಫ್ರೆಂಡ್ಸ್, ತುಂಬ ಚೆನ್ನಾಗಿರುವಂಥ ಮಾಂಗಲ್ಯ ಸರ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಅಂಜಲಿ ಕಟ್ಟಿಂಗಲ್ಲಿ ಈಗ ಹೊಸ್ದಾಗಿ ಬ್ಲ್ಯಾಕ್ ಬೀಡ್ಸು ಮತ್ತು ಗೋಲ್ಡ್ ಬೀಡ್ಸ್ ಎರಡು ಸೇರಿಸ್ಬಿಟ್ಟು ಮಾಡಿದ್ದಾರೆ. ತುಂಬ ಶಾರ್ಟ್ ಆಗಿರುವಂಥ ಈ ಒಂದು ಮಾಂಗಲ್ಯ ಸರ 9 ಗ್ರಾಮಲ್ಲಿ ಸಿಗ್ತಾ ಇದೆ. ಸೊ 20 ಕ್ಯಾರೆಟ್, 20 ಕ್ಯಾರೆಟ್ ಅಂತ ಕೇಳ್ತಿರಲ್ಲ, ಅದರ ಬೆಲೆಯಲ್ಲಿ ನಿಗದಿಪಡಿಸಿದ್ದಾರೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದ್ಸತಿ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಒಂದು ಮಾಂಗಲ್ಯ ಸರ ಎರಡೆಡೆಯಲ್ಲಿ ರೆಡಿಯಾಗಿದೆ. ಹೊಸ ಡಿಸೈನ್ಸ್ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ. 40 ಗ್ರಾಮಲ್ಲಿ ರೆಡಿ ಇರುವಂಥ ಮಾಂಗಲ್ಯ ಸರ ನಿಮಗೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀ. ಆ ನಂಬರ್ಗೆ ನೀವು ಕರೆ ಮಾಡಿಕೊಂಡು ಅವರ ಒಂದು ಶಾಪ್ಗೆ ಹೋದರೆ 40 ಗ್ರಾಮ್ಗೆ ಇದೇ ರೀತಿಯ ಒಂದು ಡಿಸೈನ್ಸ್ ಇರುವಂತಹ ಮಾಂಗಲ್ಯ ಸರ ನಿಮಗೆ ಮಾಡಿಕೊಡ್ತಾರೆ. ಇಲ್ಲಾಂದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ, ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಒಂದು ಮಾಂಗಲ್ಯ ಸರ ನೀವು ನೋಡ್ಬೋದು. ಅಂಜಲಿ ಕಟಿಂಗ್ ಡಿಸೈನ್ಸ್ ಇರುವಂಥ ಮಾಂಗಲ್ಯ ಸರ 30 ಇಂಚಸ್ಸು ತುಂಬಾ ಚೆನ್ನಾಗಿದೆ. ವೆರೈಟಿ ಕಲೆಕ್ಷನು ನೀವು ನೋಡ್ಬೋದು. ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ತುಂಬ ಅಂಜಲಿ ಕಟಿಂಗ್ ಡಿಸೈನ್ಸ್ ಬಗ್ಗೆ ಹೇಳ್ತೀನಿ, ಯಾಕಂದರೆ ಬೇಗ ಕಟ್ಟಾಗಲ್ಲ, ತುಂಬ ಬಾಳಿಕೆ ಬರುತ್ತೆ ಈ ಡಿಸೈನ್ಸು. ತುಂಬ ದಪ್ಪವಾಗಿ ಮಾಡಿಕೊಡ್ತಾರೆ ಅಂಜಲಿ ಕಟಿಂಗ್ ಡಿಸೈನ್ಸಲ್ಲಿ. ನಾನು ಆಲ್ಮೋಸ್ಟ್ ನೋಡಿರೋರೆಲ್ಲರೂ ಸಹ ಈ ಒಂದು ಡಿಸೈನ್ಸೇ ಹಾಕೊಂಡಿದ್ದಾರೆ. ನಿಮಗೂ ಇದೇ ಡಿಸೈನ್ಸ್ನ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ಇದು ತುಂಬ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಿಸ್ ಮಾಡಬೇಡಿ. ಅಂಜಲಿ ಕಟಿಂಗ್ ಡಿಸೈನ್ಸ್ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ನೋಡಿ, ಆ ನಂಬರ್ಗೆ ಕರೆ ಮಾಡಿಕೊಂಡು ಶಾಪ್ಗೆ ವಿಸಿಟ್ ಕೊಡ್ಬೋದು. ಯಾಕಂದರೆ ನಾನು ಅದೇ ನಂಬರ್ಗೆ ಮಾಡಿ ಅಂದರೆ, ಯಾಕಂದರೆ ನಿಮಗೆ ಏನೇ ಒಂದು ಸಲಹೆ ಬೇಕು ಆ ನಂಬರಲ್ಲಿ ಸಹ ನಾನೆಲ್ಲ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಎಷ್ಟು ಗ್ರಾಮಿಗೆ ಬೇಕಾದ್ರೆ ಮಾಡಿಸ್ಕೊಬೋದು ಅನ್ನೋದನ್ನ ನಾನು ನಿಮಗೆ ಇನ್ನೂ ಒಂದು ಬ್ರೀಫಾಗಿ ಹೇಳ್ತೀನಿ ಅಂತಲೇ ಹೇಳ್ಬೋದು. ತುಂಬ ನಿಮಗೆ ಅನುಕೂಲ ಆಗುತ್ತೆ. ಚಿನ್ನದ ಬೆಲೆ ತುಂಬ ದುಬಾರಿ ಆಗಿರೋದ್ರಿಂದ ನಿಮಗೆ ಎಷ್ಟು ಗ್ರಾಮಿಗೆ ಮಾಡಿಸ್ಕೊಂಡ್ರೆ ಅನುಕೂಲ ಆಗೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ, ಗ್ಯಾಲರಿಲಿ ಇರುತ್ತೆ. ಇದೇ ರೀತಿಯ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ಳಿ. ಮತ್ತು ಇಷ್ಟೇ ಗ್ರಾಮಲ್ಲಿ ಅಂತ ನೀವೇ ಹೇಳೋದ್ರಿಂದ ಅವ್ರಿಗೂ ಸಹ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸುಮ್ಮನೆ ನೀವು ಬೇರೆ ಡಿಸೈನ್ಸ್ ಮಾಡಿಸ್ಕೊಂಡು ಸ್ವಲ್ಪ ದಿವಸಕ್ಕೆ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಡಿಸೈನ್ಸ್ ಬಗ್ಗೆ ನಾನು ನಿಮಗೆ ಸಲಹೆ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದ್ರದ್ದು ಏನಾದರೂ ನೀವು ತೊಗೊಬೇಕು ಅಂದರೆ ನೋಡಿ, ಸ್ಕ್ರೀನ್ಶಾಟ್ ತೊಗೊಬೋದು. ಸೊ ಇದು 30 ಇಂಚಸ್ಸು, 24 ಇಂಚಸ್ ಎಲ್ಲದರಲ್ಲೂ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಈ ಒಂದು ಡಿಸೈನ್ಸು ಏನಪ್ಪ ಅಂದರೆ ಮೋಪ್ ಇರೋದ್ರಿಂದ ನಿಮಗೆ ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಮೋಪ್ ಹಾಕಿಸ್ಕೊಳೋದ್ರಿಂದ ಈ ರೀತಿ ಮೋಪ್ ಹಾಕಿಸ್ಕೊಳ್ಳಿ. 40 ಗ್ರಾಮಲ್ಲಿ ರೆಡಿ ಇರುವಂಥ ಮಾಂಗಲ್ಯ ಸರ 916 ಆಲ್ಮಾರ್ಕಲ್ಲಿ ಸಿಗ್ತಾ ಇದೆ. ತುಂಬ ತುಂಬ ಚಿನ್ನದ ಬೆಲೆ ಜಾಸ್ತಿ ಆಗೋದ್ರಿಂದ ಸೊ ಎಷ್ಟೆಷ್ಟು ಕಡಿಮೆ ಗ್ರಾಮಲ್ಲಿ ಯಾವ ರೀತಿ ಡಿಸೈನ್ಸ್ ಮಾಡಿಸ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗೋದನ್ನ ನಾನು ನಿಮಗೆ ತಿಳಿಸ್ತೀನಿ. 40 ಗ್ರಾಮಲ್ಲಿ ಮೋಪು ಸಹ ಹಾಕಿ ಮಾಡಿದ್ದಾರೆ. ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಮಿಸ್ ಮಾಡಬೇಡಿ ಒಂದ್ಸಲಿ.